Hello, welcome to you Tanvita Dalavai Lifestyle. Friends, ಈ ದಿನ ಹಬ್ಬದ ದಿನಗಳಲ್ಲಿ ಮುಟ್ಟಿನ ಸಮಸ್ಯೆಗೆ ಒಂದು ಚಿಕ್ಕ ಪರಿಹಾರ ತಿಳಿಸುತ್ತೇನೆ. ಎಲ್ಲ ಹೆಣ್ಮಕ್ಳಿಗೆ ಈಗ ಅದೇ ಒಂದು ಸಮಸ್ಯೆ ಆಗಿದೆ. ಈಗ ಹಬ್ಬಗಳು ಬರ್ತಾ ಇದೆ, ಮುಟ್ಟಿದೆ ಅಂತ ಚಿಂತೆ ಮಾಡ್ತಿರ್ತಾರೆ. ಹಾಗಾಗಿ ನೋಡಿ, ಈ ಒಂದು ಎರಡು ಪರಿಹಾರಗಳನ್ನ ತಿಳಿಸ್ತೀನಿ. ಈ ಥರ ಒಂದು ಗ್ಲಾಸ್ ಇದನ್ನು ತಗೊಳ್ಳಿ, ಒಂದು ಚಿಕ್ಕ ಗ್ಲಾಸ್ ತಗೊಳ್ಳಿ. ಅದರಲ್ಲಿ ಹರಳುಪ್ಪು ಇಲ್ಲ ಪುಡಿ ಉಪ್ಪನ್ನ ತುಂಬಿಸಿ ಈ ಥರ ಒಂದು ರೂಪಾಯಿ ಕಾಯಿನ್ ಇರುತ್ತಲ್ಲ, ಎಷ್ಟು ದಿನ ಬೇಕು ಅಂತ ಕೈ ಮುಕ್ಕೊಂಡು ನೀವು ಈಗ ಒಂದೆರಡು ದಿನ ಮುಂಚೆನೇ ಈ ಪರಿಹಾರ ಮಾಡ್ಕೊಳ್ಳಿ. ಈ ಥರ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ, ಇದು ಒಂದು ಸಲಹೆ ಮುಂದೂಡಲು. ಮತ್ತು ಈ ಥರ ಒಂದು ಚಿಕ್ಕ ಬಟ್ಟೆ ತೊಗೊಂಡು ಈ ಥರ ಮೂರು ದಿನ ಸಾಕಪ್ಪ ನನಗೆ ಮುಂದೂಡಲು ಮುಟ್ಟಿನ ಸಮಸ್ಯೆಯನ್ನು ಅನ್ನೋರು ಮೂರು ಮೆಣಸು ತೊಗೊಂಡು ಈ ಚಿಕ್ಕ ಒಂದು ಬಟ್ಟೆಗೆ ಹಾಕ್ಕೊಂಡು ಇದನ್ನು ಕಟ್ಕೊಬೇಕು ಫ್ರೆಂಡ್ಸ್. ಈ ಥರ ನೋಡಿ, ತೋರಿಸ್ತೀನಿ. ಈ ಥರ ಕಟ್ಟಿ ಇಟ್ಬಿಡಿ. ಇಲ್ಲ ನಿಮ್ಮ ವೇಲ್ಗಾದರೂ ಕಟ್ಕೋಬೋದು, ಇಲ್ಲ ಇದು ಪ್ಯಾಕೆಟಲ್ಲಿ ಈಗ ಪ್ಯಾಂಟು ಹಾಕ್ಕೊಳ್ಳೋ ಪ್ಯಾಕೆಟ್ ಇರುತ್ತಲ್ಲ ಅದರಲ್ಲಿ ಇಟ್ಕೋಬೋದು, ಇಲ್ಲ ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು. ಈ ಥರ ಮೂರು ದಿನ ಒಂದು ಮುಂದೂಡಲು ಮೂರು ಮೆಣಸು ಹಾಕಿದ್ದೀನಿ. ನೀವು ಐದು ದಿನ ಬೇಕನ್ನೋರು ಐದು ಮೆಣಸು ಹಾಕ್ಕೊಳ್ಳಿ. ನೋಡಿ, ಅದು ಎಲ್ಲ ಆದಮೇಲೆ ಹಬ್ಬ ಆಯಿತು, ಎಲ್ಲ ಆದಮೇಲೆ ಕಾಯಿನ್ ತೆಗೆದಿಟ್ಕೊಳ್ಳಿ ತೊಳ್ಕೊಂಡು. ಈ ಉಪ್ಪನ್ನು ಸಿಂಕಲ್ಲಿ ಹಾಕ್ಬಿಡಿ, ನೀರಲ್ಲಿ ಕರಗಿಸಿ ಹಾಕ್ಬಿಡಿ. ಗಿಡಗಳಿಗೆಲ್ಲ ಹಾಕ್ಬಾರ್ದು, ಯಾಕಂದರೆ ಅದು ಗಿಡ ಒಣಗೋಗುತ್ತೆ ಫ್ರೆಂಡ್ಸ್, ಹಾಗಾಗಿ ಬೇಡ, ಸಿಂಕಲ್ಲಿ ಹಾಕ್ಬಿಡಿ. ಈ ಮೆಣಸನ್ನು ಅಷ್ಟೇ ಹಸಿರು ಗಿಡಕ್ಕೆ ಹಾಕ್ಬಿಡಿ. ಹಾಗೆ ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಎರಡು ಅಂಗೈ ಇರುತ್ತಲ್ಲ, ಈ ಥರ ಎಣ್ಣೆಲಿ ಹಚ್ಕೊಂಬಿಟ್ಟು ಯಾವುದಾದ್ರೂ ಒಂದು ಎಣ್ಣೆ ಆ ಬಾತ್ರೂಮಲ್ಲಿ ಹೋಗಿ ಎರಡು ಕೈ ಅಂಗೈಯನ್ನು ಅಲ್ಲಿ ಒತ್ತಿಬಿಡಿ ಅಷ್ಟೇ, ಆಮೇಲೆ ತೊಳ್ಕೊಳ್ಳಿ. ಅದು ಒಂದು ಟಿಪ್ಸು. ನಿಮಗೆ ಒಳ್ಳೆಯ ಒಂದು ಸಲಹೆ ಆಯಿತು ಅಂದ್ಕೊತೀನಿ. ಮುಟ್ಟಿನ ಸಮಸ್ಯೆಗೆ ಈ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ನನಗಂತೂ ಆಗಿದೆ, ಹಾಗಾಗಿ ನಿಮಗೂ ತಿಳಿಸ್ತೀನಿ. ತುಂಬ ಒಳ್ಳೆಯ ಪರಿಹಾರಗಳು. ಯಾರೂ ಟ್ಯಾಬ್ಲೆಟ್ಸು ಅದೆಲ್ಲ ತೊಗೊಬೇಡಿ, ಅದು ಅದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ. ಧನ್ಯವಾದಗಳು.